ಗ್ರಾಮ ಸಭೆಯು ಹಳ್ಳಿಯ ವಿಧಾನಸಭೆಯಾಗಬೇಕು. ಅಂತಹ ಸಮಯದಲ್ಲಿ ಮಾತ್ರ ಗ್ರಾಮಸಭೆ ಯಶಸ್ವಿಯಾಗುತ್ತದೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ 2024 ಮತ್ತು 25ನೇ ಸಾಲಿನ ಗ್ರಾಮಸಭೆ ಹಾಗೂ ಮಹಿಳಾ ಮತ್ತು ಮಕ್ಕಳ ವಿಶೇಷ ಗ್ರಾಮಸಭೆಯನ್ನು ಗಂಗಾಧರನ ಪಾಳ್ಯದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಗ್ರಾಮಸಭೆಯನ್ನು ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಲಕ್ಷ್ಮೀದೇವಮ್ಮ, ಉಪಾಧ್ಯಕ್ಷರು ಸಲೀಂ ಪಾಷಾ, ಸದಸ್ಯರು ಹಾಗೂ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಸೇರಿ ದೀಪ ಬೆಳಗುವುದರ ಮೂಲಕ ಗ್ರಾಮಸಭೆಗೆ ಚಾಲನೆ ನೀಡಿದರು. ವಿಪರ್ಯಾಸವೆಂದರೆ ಬೆರಳೆಣಿಕೆಯಷ್ಟು ಗ್ರಾಮಸ್ಥರು ಗ್ರಾಮಸಭೆಗೆ ಹಾಜರಾಗಿದ್ದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ರಾಜಣ್ಣ, 2024 ಮತ್ತು 25ನೇ ಗ್ರಾಮಸಭೆ ಹಾಗೂ ಮಹಿಳಾ ಮತ್ತು ಮಕ್ಕಳ ವಿಶೇಷ ಗ್ರಾಮಸಭೆ ಯಶಸ್ವಿಯಾಗಿ ನಡೆದಿದೆ. ವಿಪರ್ಯಾಸವೆಂದರೆ ಕೆಲವು ಅಧಿಕಾರಿಗಳು ಗೈರು ಹಾಜರಾಗಿದ್ದು, ನಾನು ಇಒ ಲಕ್ಷ್ಮೀನಾರಾಯಣ ಅವರ ಗಮನಕ್ಕೆ ತಂದು ಅವರಿಗೆ ನೋಟಿಸ್ ನೀಡುತ್ತೇನೆ. ಸಾರ್ವಜನಿಕರು ಹಲವಾರು ಸಮಸ್ಯೆಗಳನ್ನು ಚರ್ಚಿಸಿದ್ದಾರೆ ಮತ್ತು ನಮ್ಮ ಗಮನಕ್ಕೆ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇವೆ ಮತ್ತು ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಲ್ಲಿ ಇಂತಹ ಕಲೆ ಇದೆ ಎಂದು ನಮಗೆ ಗೊತ್ತೇ ಇರಲಿಲ್ಲ. ಮುಂದಿನ ದಿನಗಳಲ್ಲಿ ರಾಜ್ಯ ಮತ್ತು ಜಿಲ್ಲಾ ಮಟ್ಟಕ್ಕೆ ಹೋಗಲು ನಮ್ಮ ಪಂಚಾಯಿತಿ ವತಿಯಿಂದ ವಿದ್ಯಾರ್ಥಿಗಳಿಗೆ ಸೌಲಭ್ಯವನ್ನ ಕೊಡುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ಇವತ್ತಿನ ಗ್ರಾಮ ಸಭೆ ತುಂಬ ಯಶಸ್ವಿಯಾಗಿ ನಡೆದಿದೆ. ಎಲ್ಲ ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ನಮ್ಮ ಎಲ್ಲ ಗ್ರಾಮ ಪಂಚಾಯತಿನಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮದ ಜನಗಳು ಇವತ್ತು ನಮ್ಮ ಗ್ರಾಮ ಸಭೆಗೆ ಆಗಮಿಸಿ ತುಂಬ ಯಶಸ್ವಿಯಾಗಿ ಗ್ರಾಮ ಸಭೆಯನ್ನು ನಡೆಸ್ಕೊಟ್ಟಿದ್ದಾರೆ. ಹಾಗೆ ಎಲ್ಲ ಇಲಾಖೆ ಅಧಿಕಾರಿಗಳು ಸಹ ಬಂದಿದ್ದಾರೆ. ಕಂದಾಯ ಇಲಾಖೆ ಅಧಿಕಾರಿಗಳು ಮಾತ್ರ ಗೈರಾಜರಾಗಿದ್ದಾರೆ. ಆಮೇಲೆ ಇನ್ನು ಮಿಕ್ನಾದ ಎಲ್ಲ ಅಧಿಕಾರಿಗಳು ಸಹ ಇಲ್ಲ ಬಂದು ಇವತ್ತಿನ ಗ್ರಾಮ ಸಭೆಯಲ್ಲಿ ಎಲ್ಲ ರೈತರಿಗೆ ಮತ್ತು ಅನುಕೂಲ ಆಗುವಂಥ ಈ ಯೋಜನೆಗಳನ್ನ ರೈತರು ಮನಮುಟ್ಟುವಂಥ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ.
ಗ್ರಾಮಸ್ಥರು ಕಡಿಮೆ ಜನ ಬಂದಿದ್ರು ಸರ್, ಇದಕ್ಕೇನು ಕಾರಣ
ಇಲ್ಲ ಇಲ್ಲ, ಎಲ್ಲ ಗ್ರಾಮಸ್ಥರು ಇದ್ದರು. ನಮ್ಮ ಎಲ್ಲ ಸ್ತ್ರೀಶಕ್ತಿ ಸಂಘದವರ ನಮ್ಮ ಹೆಣ್ಮಕ್ಳು ತುಂಬ ಜನ ಇದ್ದರು, ಗ್ರಾಮಸ್ಥರು ಇದ್ದರು. ಗ್ರಾಮಸ್ಥರು ಇಲ್ಲ ಅನ್ನೋ ಕೊರತೆ ಇಲ್ಲ ನಮಗೆ, ಬಂದಿದ್ದರು. ಅದನ್ನು ತಾವು ಪ್ರಸ್ತಾವನೆ ಮಾಡೋಂಗಿಲ್ಲ.
ಅಲ್ಲ, ಕಣೇಗೌಡನಹಳ್ಳಿ ದೊಡ್ಡ ಪಂಚಾಯತಿ, ಆ ಪ್ರಚಾರ ಏನು ಮಾಡಿರಿಲ್ವಾ ಅಥವಾ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಪ್ರಚಾರ ಮಾಡಿದ್ವಿ, ಪ್ರತಿ ಮನೆ ಮನೆಗೂ ಪಾಂಪ್ಲೆಟ್ ಹಂಚಿದ್ವಿ, ಪ್ರಚಾರ ಮಾಡಿದ್ವಿ.
ಯಾಕಂದ್ರೆ ಫಂಕ್ಷನ್ ಇರೋದ್ರಿಂದ.
ಅದಕ್ಕೆ ತಕ್ಕಂತೆ ಜನನೂ ಸೇರಿದರು. ಯಾವುದೇ ಒಂದು ಸಮಸ್ಯೆ ಇಲ್ಲದಂತೆ ಒಂದು ಯಶಸ್ವಿಯಾಗಿ ಗ್ರಾಮ ಸಭೆಯನ್ನು ನಡೆಸಿ
ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ವಿಶೇಷತೆ ಅಂದರೆ ಅವ್ರ ಡ್ಯಾನ್ಸು ಪ್ರೋಗ್ರಾಮು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಬೇಕು ಅಂತಲೇ ಯೋಜನೆ ಹಾಕ್ಕೊಂಡೆ ಮಾಡಿರೋದು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.